ಜೈ ಅಂಬಾ ಭವಾನಿ, ಜೈ ಶಿವಶಂಕರ. ಏಳೇಳು ಜನ್ಮಕ್ಕೂ ಈ ರಾಜಕೀಯದ ಸಾವಾಸ ಸಾಕಪ್ಪ ಸಾಕು. ಖಾದಿ ಹಾಕ್ಬೇಕು ಅಂತ ಹೊಂಟೋನು ಕಾವಿ ಹಾಕ್ಬೇಕಾಯ್ತು, ಮಾಲ್ನಾಗಿರ್ಬೇಕು ಅಂತ ಹೊಂಟೋನು ಮಠ ಸೇರುವಂತ ಪ್ರಸಂಗ ಬಂತು. ಈ ಹೊಲಸು ರಾಜಕೀಯದಾಗ ಬಿದ್ದು ಹೊಲ ಮನಿ ಮಠ ದುಡ್ಡು ಮಾನ ಮರುವಾದಿ ಎಲ್ಲ ಕಳ್ಕೊಂಡೆ. ಇತ್ತ ಕೈಯೊಂದು ಹೋಯ್ತು ಮೈಯೊಂದು ಹೋಯ್ತು ಅನ್ನುವಂಥ ಪರಿಸ್ಥಿತಿ ನನಗೆ ಬಂದು ಒದಗಿತು. ಈಗ ನನ್ನ ಮೈಯಾಗಿರೋದೊಂದು ಕಾವಿ ಬಟ್ಟಿ, ಕೈಯಾಗೊಂದು ಭಿಕ್ಷಾ ತಟ್ಟಿ. ಇದು ನನ್ನನ್ನು ಕೈ ಬಿಟ್ಟು ಹೋಗು ಮುಂದೆ ನಾನೊಂದು ಯಾವುದಾದ್ರೂ ಮಠವನ್ನ ಸೇರ್ಕೋಬೇಕು. ಮೂತ್ರಿ, ಯಾಕಲೆ ಮಗನ ನನ್ನ ಬೆನ್ನ ಹಿಂದೆನೆ ಬರಾಕತ್ತಿದೆ? ಆ ರಾಜಕೀಯ ಜೀವನದಾಗ ನನ್ನ ಅಸಿಸ್ಟೆಂಟ್ ಆಗಿ ನನ್ನ ಬೆನ್ನ ಹಿಂದೆ ತಿರುಗಿ ನನ್ನನ್ನು ಈ ಸ್ಥಿತಿಗೆ ತಂದು ಬಿಟ್ಟಿ ಮಗನ. ಆ ಇನ್ನು ನನ್ನನ್ನು ಯಾವ ಅಧೋಗತಿಗೆ ತಳ್ಳಬೇಕು ಅಂತ ಮಾಡಿಕೊಂಡಿದ್ದಿ ಮಗನ.
ಮತ್ತೆ ಯಾವ ದುರ್ಗತಿ ನಿಮ್ಮ ಹತ್ರ ಏನಿಲ್ಲ ಅಂತ ಗೊತ್ತಾಯ್ತು ನಮಗೆ, ಅದಕ್ಕೆ ನಿಮ್ಮ ಜೊತೆಗೆ ಬರುವ ಅಂತ ಮಾಡೋದು.
ಏ ಮಗನ, ನೀನು ಸಹವಾಸ ಮಾಡಿದ್ರೆ ನನಗೆ ಸದ್ಗತಿ ಅಲ್ಲಲ್ಲಿ ಸಿಗೋದು, ದುರ್ಗತಿ. ಈ ಜನ್ಮದಾಗ ಸಿಕ್ಕಿದಿ ಸಿಕ್ಕು, ಆದ್ರ ಮುಂದಿನ ಜನ್ಮದಾಗ ಮಾತ್ರ ನೀನು ಸಿಗೋದು ಬೇಡಪ್ಪ, ನೀನು ಸಿಗೋದು ಬೇಡ.
ಆದ್ರೆ ರಾಯರೇ, ನೀವು MLA ಆಗದಿದ್ದು ಚಲೋ ಆಯ್ತು.
ಯಾಕಲ ಯಾಕಲ ಮೂತ್ರಿ ಹಂಗ ಹೇಳಕತ್ತಿದ್ ನೀನ?
ಅದರಲ್ಲೂ 5 ವರ್ಷ MLA ಆಗಿ ನಾ ಕೆಟ್ಟ ರಾಡಿಲಿ ಹೊಳ್ಳಾಡಿ ಹೊಳ್ಳಾಡಿ ಹೊಳ್ಳೆ ಮೈಗೆಲ್ಲ ವಾಸನೆ ಮಾಡ್ಕೊಳ್ಳೋ ಬದಲು ನೀವು ಮನೇಲಿ ಹಿಂಗೆ ಸನ್ಯಾಸಿಗಿರೋದು ಒಳ್ಳೇದು ನೋಡಿ.
ಏ ಮೂತ್ರಿ, ನೀನು ಹೇಳೋದು ಬರೋಬ್ಬರಿ ಐತಿ ಕಣ್ಲ. ಆ ರಾಜಕೀಯ ಜೀವನಕ್ಕಿಂತಲೂ ಈ ಸನ್ಯಾಸಿ ಜೀವನನೇ ಲೇಸು, ಖಾದಿಗಿಂತಲೂ ಈ ಕಾವಿನೇ ಲೇಸು. ಅಲ್ಲ ಮಗನ, ಹಿಂದೆ ರಾಜಕೀಯ ಜೀವನದಾಗ ನನ್ನ ಅಸಿಸ್ಟೆಂಟ್ ಆಗಿ ಹೊಲ ಮನಿ ದುಡ್ಡು ಎಲ್ಲಾ ಗಳಿಸದೆ ಏನೆಲ್ಲ ಸಿಗುತ್ತದೋ ಅಂತ ನನ್ನ ಬೆನ್ನ ಹಿಂದೆ ತಿರುಗದೆ ಮಗನ. ಹೀಗೆ ಏನು ಸಿಗುತ್ತೈತಿ ಅಂತ ನನ್ನ ಬೆನ್ನಿಂದೆ ಬರಾಕತ್ತಿದೆ ಮಗನ.
ಎಲ್ಲ ಸಿಕ್ಕದಲ್ಲೇ ಬಿಟ್ಕೊಂಡು ನಿಮ್ಮ ಸಂತೆ ಬರ್ತೇವನ್ ನಾನು.
ಹೌದಾ? ನಡಿ ಮಗನ, ತಡ ಮಾಡುದು ಬೇಡ, ಯಾವ್ದಾದ್ರೂ ಮಠ ಸೇರೋನು. ಎಲ್ಲ ಇವನ ಯಾರಪ್ಪ ಇವನು? ಓಹೋ, ಇವ ನಮ್ಮ ಪೆದ್ದಣ್ಣ. ಇವನ್ ಯಾಕೆ ಹೀಗೆ ಮಾಡುತ್ತಿದ್ದಾನೆ? ಭಕ್ತ, ಏಳು ಮೇಲಕ್ಕೆ.
ಗುರುಗಳೇ, ಆಯ್ತು ಗುರುಗಳೇ, ಎದ್ದು ಹೇಳ್ತಾ ಇದ್ದೆ.
ಏನಾಯ್ತಪ್ಪ ಕಂದ, ಯಾಕೆ ಅಳುತ್ತಿರುವೆ?
ನನ್ನನ್ನು ರಕ್ಷಿಸು ಗುರುಗಳೇ. ಗುರುಗಳೇ, ಅಲ್ಲಕ ನನ್ನ ಮಗ ಬೇವರ್ಸಿ, ನನ್ನ ಮಗ ಅಂಡರ್ ಬೇವರ್ಸಿ, ನನ್ನ ಮಗನಿಗೆ, ನನ್ನ ಮಾವನಿಗೆ ಸಾಯುವಂತ ಒಳ್ಳೆ ವರ ಕೊಟ್ಟು ಬಿಡಿ ಗುರುಗಳೇ.
ಕೆಲ ಇವನ ಹೋಗಿ ಹೋಗಿ ಇವನು ನನಗೇ ಬೈಯುತ್ತಿದ್ದಾನೆ.
ಹೌದು ಗುರುಗಳೇ.
ಭಕ್ತ, ಹೋಗಿ ಹೋಗಿ ಪುಣ್ಯವಂತ ನಿನ್ನ ಮಾವನಿಗೆ ಬೈಯುತ್ತಿರುವಿಯಲ್ಲ, ಅವನು ಮಾಡಿದ ಅನ್ಯಾಯವಾದರೂ ಏನು ಕಂದ?
ಏನು ಗುರುಗಳೇ? ಅನ್ಯಾಯ ಅಂತ ಹೇಳೋಕ್ಕಾಗೋದಿಲ್ಲ ಗುರುಗಳೇ. ತನ್ನ ಮಗಳು ನನಗೆ ಮದುವೆ ಮಾಡಿ ಕೊಡ್ತಾರಂತ ಕಾದು ಕಾದು ಕುಂತೆ ಗುರುಗಳೇ. ಆದ್ರೆ ನೋಡಿದ್ರೆ ಯಾಕೋ ಮಗಳನ್ನ ಬೇರೆಯವ್ರ ಜೊತೆ ಮದುವೆ ಆಗಿ ಹೋಗ್ಬಿಟ್ಲು.
ಅಲ, ಇವನು ಪೆದ್ದನಾದರೂ ಬಹಳ ಹುಷಾರಿದ್ದಾನೆ.
ಅದಕ್ಕೆ ಗುರುಗಳೇ.
ಭಕ್ತ, ನಿನ್ನ ಮದುವೆ ನಿನ್ನ ಮಾವನ ಮಗಳ ಜೊತೆ ನಡೆಯದೇ ಇದ್ದದ್ದೇ ಒಳ್ಳೆಯದಾಯಿತು.
ಏನು ಗುರುಗಳೇ?
ಒಂದು ವೇಳೆ ನಡೆದಿದ್ದರೆ ಮದುವೆಯಾಗಿ ಒಂದು ತಿಂಗಳೊಳಗಾಗಿ ನೀನು ಸತ್ತು ಹೋಗುತ್ತಿದ್ದೆ.
ಸುಳ್ಳು ಸುಳ್ಳು ಸುಳ್ಳು.
ಗುರುಗಳೇ, ಗುರುಗಳೇ, ಯಾಕವನು ಸುಳ್ಳು ಸುಳ್ಳು ಅಂತ ಹೇಳಕತ್ತಾನೆ ಗುರುಗಳೇ?
ಭಕ್ತ, ನೀನೇನು ಭಯಪಡಬೇಡ.
ಹೇಳಿ ಗುರುಗಳೇ.
ನನ್ನ ಶಿಷ್ಯನ ವಿಚಾರವೇ ಹಾಗೆ. ಅವನ ವಿಚಾರದಲ್ಲಿ ಸುಳ್ಳು ಎಂದರೆ ಸತ್ಯ ಎಂದು ಅರ್ಥ.
ಅಂದ್ರೆ ಗುರುಗಳೇ, ನಾನು ಸತ್ತೋಗ್ತೀನಿ ಗುರುಗಳೇ.
ಹೌದಪ್ಪ, ಹೌದು. ತಿರುಪತಿ ವಾಸ ಈ ಚಲಪತಿ ದಾಸನ ಮಾತು ಎಂದಿಗೂ ಸುಳ್ಳಾಗಲಾರದು. ಭಕ್ತ, ಬೇಕಿದ್ದರೆ ಒಮ್ಮೆ ನಿಮ್ಮ ಮಾವನ ಮಗಳ ಜೊತೆ ಮದುವೆಯಾಗಿ ನೋಡು ಕಂದ.
ಏನು ಗುರುಗಳೇ? ಗುರುಗಳೇ, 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 ನನಗೆ ಮದುವೆನೂ ಬೇಡ, ಏನೂ ಬೇಡ ಗುರುಗಳೇ. ನಾ ಎಲ್ಲಾದ್ರೂ ದೂರ ಹೋಗಿರ್ತೀನಿ ಗುರುಗಳೇ. ಅವ್ರ ಕಣ್ಣು ತಪ್ಪಿಸ್ಕಿ ನಾನು ಬರ್ತೀನಿ ಗುರುಗಳೇ,
ಆಯ್ತು, ಒಳ್ಳೇದಾಗಲಿ, ಹೋಗಿ ಬಾ ಕಂದ.
ಬರ್ತೇನೆ ಗುರುಗಳೇ.
ಅಂತೂ ಒಂದು ಪೀಡೆ ತೊಲಗಿದಂತಾಯ್ತು.
ಒಂದು ಪೀಡೆ ಹಾಳಾಗೋಲಿ, ಮತ್ತೆ ಅದು ಹಾಳಾಗೋಲಿ, ಮತ್ತೆ ಎರಡು ಪೀಡೆ ಬಂತು ನೋಡಲ್ಲಿ.
ನಡೆ ಹೋಗೋಣ.
ಓ ಸಗಣಿ, ಯಾವುದೋ ಸಾಧುಗಳು ಬಂದಾಗೆ ಕಾಣುತ್ತದೆ. ಆಶೀರ್ವಾದ ತಗೊಳ್ಳೋಣ ಬಾ. ಆಶೀರ್ವಾದ ಮಾಡಿ ಗುರುಗಳೇ.
ದೀರ್ಘಾಯುಷಿ ಭವ.
ಇವ್ರದ್ದು ಸತ್ಯಾನಾಶೋ ಭವ.
ಇದೇನು ಗುರುಗಳೇ, ನೀವು ದೀರ್ಘಾಯುಷಿ ಭವ ಅಂದ್ರೆ ನಿಮ್ಮ ಶಿಷ್ಯ ಸತ್ಯಾಯುಷಿ ಸತ್ಯನಾಶ ಭವ ಅಂತ ಭಯಾಕತ್ತಾನಲ್ಲ.
ವತ್ಸ, ನಿನ್ನದೇನೂ ತಪ್ಪಿಲ್ಲ. ನನ್ನ ಶಿಷ್ಯನ ವಿಚಾರವೇ ಹಾಗೆ. ಅವನು ಏನು ವಿಚಾರ ಮಾಡುತ್ತಾನೋ ಅದರ ಉಲ್ಟ ಆಗಿ ಹೋಗುತ್ತದೆ. ಅವನು ಏನು ಆಶೀರ್ವಾದ ಮಾಡುತ್ತಾನೋ ಅದು ಉಲ್ಟ ಆಗಿ ಹೋಗುತ್ತದೆ. ಅವನು ಸರ್ವನಾಶವಾಗಲಿ ಎಂದು ಹೇಳಿದರೂ ನಿಮಗೆ ಒಳ್ಳೆಯದೇ ಆಗುತ್ತದೆ.
ಓಂ ಓಂ ಭಗವತಿ ಗುರುಗಳೇ, ನೀವು ಹಿಮಾಲಯದಿಂದ ಬಂದಿರೋ ಅಥವಾ ಕಾಶಿ ಕನ್ಯಾಕುಮಾರಿಯಿಂದ ಬಂದಿರೋ ಗೊತ್ತಾಗಲಿಲ್ಲ ಗುರುಗಳೇ.
ಇಲ್ಲ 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 ಶಿಷ್ಯಳೇ, ನಾವು MLA ಸೀಟಿನಿಂದ ಬಂದಿದ್ದೇವೆ. ಈ ನಮ್ಮ ಶಿಷ್ಯ
ನಾವು ಕನ್ಯಾ ತಿರಸ್ಕಾರ ದೂರದಿಂದ ಬಂದವರು.
ಯವ್ವ, ಈ ಊರಿನ ಹೆಸರನ್ನ ಎಲ್ಲೂ ಕೇಳೇ ಇಲ್ವಲ್ಲ.
ಅದು ಹುಡುಗದ್ರು ಸಿಗದಿದ್ದು ಊರು ಅದು.
ಭಕ್ತಳೇ, ನಾವಿನ್ನೂ ತಡ ಮಾಡೋದಿಲ್ಲ, ಹೊರಡುತ್ತೇವೆ. ಹಾ ಪುತ್ರಿ, ನಡ ಹೋಗೋಣ.
ಏ ಮೂತ್ರಿ ಮೂತ್ರಿ, ಇದ್ರಲ್ಲಿ ಏನೋ ಡೌಟ್ ಬರಕತ್ತೈತ್ ನೋಡ.
ರಾಗಿಣಿ, ಇವ್ರ ಪರಿಚಯ ಐತೆ ನಿನ್ಗೆ?
ಹ್ಞೂ ಹ್ಞೂ, ಪರಿಚಯ ಅಲ್ದೆ ಏನು ಮತ್ತೆ? ಇವ್ರು ಯಾರಂತ ತಿಳ್ಕೊಂಡು ಇವ್ರು ನನ್ನ ಕಣ್ಣ ಮುಚ್ಚುತ್ತಾರ. ಇವ ನನ್ನ ಹಡ್ದಪ್ಪ ಅವರು PA ಮೂತ್ರಿ ಮೂತ್ರಿ.
ಇದೇನೋ ಮಾವ ನಿನ್ನ ವೇಷ?
ಅಳಿಯದೇ ಅವ್ರೇ, ನಂಬಿದವರೆಲ್ಲರೂ ನನಗೆ ಮಾಡಿದರು ಮೋಸ. ಹೀಗಾಗಿ ಆಯ್ತು ನನ್ನ ಆಸ್ತಿ ಪಾಸ್ತಿ ನಾಶ. ಅದಕ್ಕಾಗಿ ಹಾಕಬೇಕಾಯಿತು ಈ ವೇಷ.
ಏ ಹೋಗ್ಲಿ ಬಿಡು, ಇವರಾದ್ರೂ ಈ ವೇಷ ಹಾಕೊಂಡ್ರು, ನಿನಗೇನು ಬಂದಿತ್ತು ಧಾಡಿ ಸನ್ಯಾಸಿ ವೇಷ ಹಾಕಕ್ಕೆ?
ದಾಡಿ ಅಂದ್ರೆ ನಮ್ಮ ಕೈ ಕೊಟ್ಟು ಹೋಯ್ತಲ್ಲ ನಮ್ಮ ಲೇಡಿ, ಅದಕ್ಕೆ ಈ ದಾಡಿ.
ಅಲ್ಲ ಮೂರ್ತಿ, ಇವರಿಗಂತೂ ಮದುವೆ ಆಗಿದೆ, ಮಕ್ಕಳಾಗಿದೆ, ಎಲ್ಲ ಆಗಿದೆ, ಸನ್ಯಾಸಿ ಆಗೋದು ಸರಿ. ನಿನಗಿನ್ನೂ ಮದುವೆ ಆಗ್ಬೇಕು, ಮಕ್ಕಳಾಗ್ಬೇಕು, ಎಲ್ಲನ್ನೂ ನೋಡೋದುಂಟು. ನೀನ್ಯಾಕೋ ಸನ್ಯಾಸಿ ಆಗಕ್ ಹೋದೆ?
ಆದವ್ರು ನೋಡ್ಕೊಂಡು ಖುಷಿ ಪಡುವ ಅಂತೇಳಿ ಹೋಗ್ತಾವನ್ ನಾನು.
ಯಪ್ಪ ಸುಮ್ಮನೆ ಯಾಕೆ ಮತ್ತೆ ಇಲ್ಲಿ ಎಳಕಂತ ಕುಂದಿರ್ತಿ? ಮುಂದಿನ ಏನಾರು ದಾರಿ ಹುಡುಕ ನೀನೆ.
ಹೌದು, ನಾನು ಮಾತ್ರ ಮಠ ಸೇರುವವಲ್ಲ. ಈಗಾಗಲೇ ನನ್ನ ವಿಚಾರವನ್ನು ಬದಲು ಮಾಡಿಕೊಂಡು ಬಿಟ್ಟೀನಿ ನಾನು. ಎಷ್ಟು ಸಾರಿ ಪ್ರಯತ್ನ ಮಾಡೀನಿ ಇಲೆಕ್ಷನ್ದಾಗ, ಈ ಸಾರಿನೂ ಪ್ರಯತ್ನ ಮಾಡ್ತೀನಿ.
ಪ್ರಯತ್ನ ಮಾಡೋ.
ಆ ಸೀಟ್ ಸಿಕ್ಕಿದ್ರ ಇಲೆಕ್ಷನ್ ನಿಲ್ತೀನಿ, ಕುರ್ಚಿ ಸಿಕ್ಕಿದ್ರ ಕುರ್ಚಿ ಮೇಲೆ ಕುಂತು ಜನರನ್ನ ಆಳ್ತೀನಿ, ಮಗು ಸಿಕ್ಕಿದ್ರ ಮಗುನ ಆಡಿಸ್ತೇನೆ.
ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡ.
ಹೌದಪ್ಪ ಮಗಳೇ, ಹೌದಪ್ಪ, ಮರಳಿ ಮರಳಿ ಯತ್ನವ ಮಾಡ್ತೀನಿ.
ಹ್ಞೂ, ಫುಲ್ ಪ್ರಚಾರ ಮಾಡೋಣ ನಮ್ಮಪ್ಪನ ಕೆಲ್ಸನ.
ಅಂದ್ರೆ ಮತ್ತೆ ಎಲೆಕ್ಷನ್ ನಿಲ್ಲವನೇ ನೀನು?
ಹೌದಪ್ಪ ಹೌದು. ಏಮೋತ್ರಿ, ನೀನು ಬೇಕಾದ್ರೂ ಹೋಗು ತಪಸ್ಸಿಗೆ, ನಾನು ಮಾತ್ರ ಬರುವಂಗಿಲ್ಲ.
ಆಯ್ತು, ನಾ ಹೋಗ್ತೀನಿ ಮಾರ್ರೆ ನಿನ್.
ಚಲಪತಿ ರಾಯರಿಗೆ, ಚಲಪತಿ ರಾಯರಿಗೆ ಬಾರೋ ಮಾವ.
ಜೈವಾಗ್ಲಿ. ಆಶೀರ್ವಾದ ತಗೊಳಂಬಾ ನೀನೇ ಒಂದ್ಸಲ.
ಹಾ, ಏನಾದ್ರೂ ಆಗ್ಲಿ ನಮ್ಗೆ
ಆಶೀರ್ವಾದ ಮಾಡೋ ಯಪ್ಪ,
ದೀರ್ಘಾಯುಷ್ಯಗಳಾಗಿ ಇಷ್ಟ ಪುತ್ರರನ್ನು ಪಡೆದು ನೂರ್ಕಾಲ ಬದುಕಿ.
ನಿನ್ನ ಆಶೀರ್ವಾದ ಇದ್ದಂಗ
ಮಾವ, ನೀ ಏನ್ ತಲೆ ಬಿಸಿ ಮಾಡ್ಕೊಳ್ಬೇಡ. ಈ ಸಲ ಇಲೆಕ್ಷನ್ನಾಗ ನಿಲ್ಲು. ಈ ಸಲ ನಾನು ಮತ್ತು ರಾಗಿಣಿ ಕೂಡ ನಿನ್ನನ್ನು ಗೆಲ್ಲಿಸ್ತೀವಿ ನೋಡು.
ಫುಲ್ ಪ್ರಚಾರ.
ಆಟಾದ್ರೂ ಸಾಕು, ನಡ್ರಿ ಹೋಗೋನು.
ಈ ಸಲ ನೀನು MLA ಆದೆ ಅಂತ ತಿಳಿ. ನಡಿ ಹೋಗೋಣ.
ಜೈ ಚಲಪತಿರಾಯರಿಗೆ.
ಚಲಪತಿ ರಾಯರಿಗೆ.